ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ತಾಲೂಕಿನ ಕಲಕೇರಿ ಬಸವೇಶ್ವರ ಪ್ರೌಢಶಾಲೆ ಕಲಕೇರಿ ಹಾಗೂ ಮಾತೋಶ್ರೀ ಸಿದ್ದಮ್ಮ ನಿಂಗನಗೌಡ ಪಾಟೀಲ್ ಪ್ರೌಢಶಾಲೆ ಬಿಂಜಲಬಾವಿ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಕಲಕೇರಿಯ ಐಸಿಟಿಸಿ ಮತ್ತು ಆರ್ಕೆಎಸ್ಕೆ ವತಿಯಿಂದ ಹದಿಹರೆಯದವರಿಗೆ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಐಸಿಟಿಸಿ ಆಪ್ತ ಸಮಾಲೋಚಕರಾದ ಡಾಕ್ಟರ್ ಸಂತೋಷ್ ಟೆಂಗಳಿ ಹೆಚ್ಐವಿ ಏಡ್ಸ್ ಕುರಿತು ಮಾತನಾಡಿ, ಅದು ಹರಡುವ ವಿಧಾನ ಹಾಗೂ ತಡೆಗಟ್ಟುವ ವಿಧಾನ, ಯುವಜನತೆ ಇದರಿಂದ ಯಾವ ರೀತಿ ದೂರ ಇರಬೇಕು, ಹೆಚ್ಐವಿ ಏಡ್ಸ್ ಸಹಾಯವಾಣಿ ಮತ್ತು ಪೋಸ್ಕೋ ಕಾಯಿದೆಯ ಬಗ್ಗೆ ಹಾಗೂ ಹದಿಹರೆಯದವರಿಗೆ ಆಗುವ ದೈಹಿಕ ಮಾನಸಿಕ ಬದಲಾವಣೆಯ ಬಗ್ಗೆ ವಿವರಿಸಿದರು. ನಂತರ ಆಪ್ತ ಸಮಾಲೋಚಕರಾದ ಅಪ್ಪಸಾಬ್ ಮಾಂಗ ಅವರು ಮಾತನಾಡಿ, ಹದಿಹರೆಯದವರಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಅನೇಕ ರೀತಿಯ ಸಮಸ್ಯೆಗಳು ಇರುತ್ತವೆ. ಎಲ್ಲರೂ ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಹದಿಹರೆಯದವರು ಹಲವಾರು ರೀತಿಯ ಸಮಸ್ಯೆಗಳಿಗೆ ಒಳಗಾಗುತ್ತಿದ್ದಾರೆ. ಅದೇ ರೀತಿಯಾಗಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಲು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿ ಹಾಗೂ ಸಲಹೆಯನ್ನ ತೆಗೆದುಕೊಳ್ಳುವಂತೆ ಸೂಚಿಸಿದರು. ವರದಿ ಬಿಎಸ್ ದೇವರಮನಿ, ತಾಳಿಕೋಟೆ, ವಿವ ನ್ಯೂಸ್ ಕನ್ನಡ.